ಎಂಚಕ ಅನ್ಬಿಟ್ಟು ಊರಲ್ಲಿ ಯಾರೇ ತೀರ್ಕೊಂಡ್ರೆ ನಮ್ ಕಡೆ 11 ದಿವಸ ದಿವಸ ಮಾಡ್ತಾರೆ.
ಓಕೆ, ಪೂಜೆ.
ಮದ್ವೆಗೆ ಎಷ್ಟು ಖರ್ಚು ಮಾಡ್ತಾರೆ ಅದ್ರ ಅರ್ಧ ಖರ್ಚು ಮಾಡ್ತಾರೆ.
ಹಾಂ ಹಾಂ.
ತಿಂಡಿ ಎಲ್ಲ ಮಾಡ್ತಾರೆ. ಯಾರು ಮನೇಲಿ ಅಡುಗೆ ಆಗಲಿ.
ನೋಡಿ, ಮೆಮೊರಿ ಹೆಂಗಿದೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ.
ಸವಿ ಸವಿ ನೆನಪು ಸಾವಿರ ನೆನಪು.
ಬರ್ತೀನಿ, ಆಮೇಲೆ ಮಾತಾಡಿಸ್ತೀನಿ. ಹಾ, ಮಾತಾಡಿಸ್ತೀನಿ. ಹೆಸ್ರೇನ್ ನಿಮ್ದು?
ಜೀವನ್. ನನ್ನ ಹೆಸರು
ಎಲ್ಲಿ ನೋಡ್ತಿದ್ರಿ ಪ್ರತಾಪಣ್ಣನ?
ಸ್ಕೂಲ್ ಮುಗೀತಾ?
ನಿಮ್ಮೂರು ಹುಡುಗ ಟಿವಿಲಿ ನೋಡ್ತಾ ಇದ್ರಿ, ಏನ್ ಅನ್ಸೋದು?
ನಮ್ಮ ಊರ ಕಣ್ಣಾಗೋ ಸರದಾರ ಕಣೋ ಇವನು.
ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ? ಹೆಸ್ರೇನ್ ನಿಮ್ದು?
ಜೀವನ್. ನನ್ನ ಹೆಸರು ರಂಜಿತ್. ನನ್ನ ಹೆಸರು ಅಲೋಕ.
ಸ್ಕೂಲ್ ಮುಗೀತಾ?
ಎಲ್ಲಿ ನೋಡ್ತಿದ್ರಿ ಪ್ರತಾಪಣ್ಣನ?
ನಿನ್ನ ಹೆಸ್ರೇನವ?
ಪ್ರತಾಪಣ್ಣನ ಎಲ್ಲಿ ನೋಡ್ತಾ ಇದ್ರಿ?
ಆ, ಸ್ಪಂದನ.
ನೋಡ್ತಾ ಇದ್ರ ಡೈಲಿ?
ನೀವು?
ಸಪೋರ್ಟ್ ಮಾಡ್ತಾ ಇದ್ರಾ?
ಪ್ರಿಯಾಂಕಾ. ನೀವು?
ಅಮಿತ್.
ಅಮಿತ್. ನೀವು?
ಧನ್ಯೇಶ್.
ಧನ್ಯಶ್ರೀ.
ಲೋಹಿತ್.
ಯಾವ ಬೀದಿ, ಯಾವ ಕಡೆಯವರು?
ನಾವು ಮೇಲೆ.
ಮೇಲೆ.
ಇಬ್ರು ಆ ಕಡೆ ವಾಪಸ್ ಕಿರಣ್, ಇಬ್ರು ಆ ಕಡೆ.
ನೀವು ಕೆಳಕ? ತಿಂದ್ರಾ? ಎಲ್ಲರದ್ದು ಊಟ ಆಯ್ತಾ?
ಅವರ ಹಳೆ ಮನೆ ಏನಿದೆ ಅಲ್ಲಿಗೆ ಕರ್ಕೊಂಡು ಹೋಗುವಂತ ಪ್ರಯತ್ನವನ್ನ ಮಾಡ್ತಿದ್ದಾರೆ.
ಬಂದಿರಾ? ಜೊತೆಗೆ ಬಂದಿರಾ? ಬರ್ರಿ.
ಬನ್ನಿ ಅವ್ರ ಜೊತೆ ಹೋಗೋಣ.
ಯಾರಟ್ಟಿ ಅವರು ನೀವು? ಯಾರಟ್ಟಿ ಅವರು? ಹೆಸರು ಹೇಳ್ರಪ್ಪ. ಅಣಿಯನ ಮೊಮ್ಮಗ. ನೀವು?
ಈ ಮನೆ
ಮನೆ ಹತ್ರ ಬರ್ರಿ.
ಖುಷಿ ಇದೆಯಾ? ಖುಷಿ ಇದೆಯಾ?
ಖುಷಿ ಕಣಪ್ಪ, ಖುಷಿ ಆಗತ್ತೆ.
ಟಿವಿಲಿ ನೋಡ್ತಾ ಇದ್ರಾ?
ಹಾ, ನೋಡ್ತೀನಿ.
ನಿಮ್ಮೂರು ಹುಡುಗ ಟಿವಿಲಿ ನೋಡ್ತಾ ಇದ್ರಿ, ಏನ್ ಅನ್ಸೋದು?
ಒಳ್ಳೆ ಹುಡುಗ, ಒಳ್ಳೆ ಮನಸ್ಸ.
ಅವ್ರ ನಾಚಿಕೆ ಸ್ವಲ್ಪ
ನಾಚಿಕೆ ನಮ್ಗೆ ಯಾಕಪ್ಪ, ಬೇಡ ಹೋಗಿ.
ನಾಚ್ಕತ್ತವ್ರೆ. ಇಲ್ಲಿ ಯಾರ್ದು ಮನೆ ಇರ್ಲಿಲ್ಲ. ಮಾದೇಶ ನೀವು ಚೆನ್ನಾಗಿದ್ದೀರಾ?
ಪುಟ್ಟ ಮಕ್ಕಳೆಲ್ಲ ಬಂದಿದ್ದಾರೆ, ಹಾಗಾಗಿ ಅವ್ರಿಗೆ ಚಾಕ್ಲೇಟ್ ಕೊಡ್ಬೇಕಂತೇಳಿ ಈಗ ಪ್ರತಾಪ್ ಏನಿದ್ದಾರೆ ಅಂಗಡಿಗೆ ಹೋಗ್ತಿದ್ದಾರೆ. ಬನ್ನಿ ಅವ್ರ ಜೊತೆ ನಾವು.
ಎಲ್ಲ ವೋಟ್ ಮಾಡಿದ್ರಂತೆ. ತುಂಬಾ ಧನ್ಯವಾದ ಅಣ್ಣ. ಚೆನ್ನಾಗಿದ್ದೀರಾ? ಹ್ಞೂ, ಆರಾಮ ಅಣ್ಣ. ಬಣ್ಣ ಹೊಸಿ ಕೊಡ್ಬಣ್ಣ. ಇವ್ರು ಮಾದೇಶ್ ಅಣ್ಣ ಅಂತ,
ಏ ಉಮೇಶಣ್ಣ, ಅದು ಸ್ವಾಮಿನ
ಸ್ವಾಮಿ ಅಣ್ಣ ಅಂತ.
ಹಾಂ
ಇದ್ರ ಹತ್ರ ಎಲ್ಲಿ ಮಾರಿಗುಡಿ ಹತ್ರ ಇಟ್ಟಿದ್ರು ಮೊದಲು ಅಂಗಡಿನ.
ಓಕೆ. ಹಾಂ, ಅಲ್ಲಿಂದ ಈಗ ಇಲ್ಲಿ ಮಾಡ್ಬೋದು.
ಇಲ್ಲಿ ಮಾಡೋರೆ.
ಓಕೆ,
ಮೊದಲು ಮಳೆ ಮನೆ ಇತ್ತು, ಅದೇ ಬೀದಿಲಿ ಇಟ್ಟಿದ್ರು. ಇವಾಗ ಇಲ್ಲ ಹಾಕೋರೆ.
ಏನು ಅನ್ಸುತ್ತೆ ಸರ್ ಪ್ರತಾಪ್ ಅವ್ರನ್ನ ನೋಡಿ? ತುಂಬಾ ಜನಗಳ ಮನಸ್ಸನ್ನ ಗೆದ್ದಿದ್ದಾರೆ.
ಅದು ಆಶೀರ್ವಾದ.
ಎಸ್ ಎಸ್,
ಅದು ಆ ಪ್ರತಾಪ್ ಅವ್ರಿಗೆ 2 ಕೋಟಿ ಚಿಲ್ಲರೆ ವೋಟ್ ಮಾಡೋರಲ್ಲ, ಅವ್ರಿಗೆ ನಾವು ಧನ್ಯವಾದಗಳನ್ನ ಅರ್ಪಿಸ್ಲೇಬೇಕು.
ಓಟುಗಳ ಬಗ್ಗೆ ಸಾಮಾನ್ಯ ಅಲ್ಲ ಸರ್. ಓಕೆ, ನಿಮ್ಮೂರಿನೊಬ್ಬ ಚಿಕ್ಕ ಪ್ರತಿಭೆ ಇವತ್ತು.
ಸರ್, ನನ್ನ ಅಂಗಡಿ ಇದ್ದಾಗ ಅವಾಗೆಲ್ಲ 4 ಆಣಿ 8 ಆಣಿ, ಇವಾಗಿಲ್ಲ ಅದು.
ಓಕೆ,
ಚಾಕ್ಲೇಟ್ ತಗೊಂಡೋಯ್ತಿದ್ದು.
ಚಾಕ್ಲೇಟ್ ಖುಷಿ ಇದೆಯಾ? Thanks ಹೇಳಿ ಪ್ರತಾಪಣ್ಣಗೆ.
ಏ thanks ಏನ್ ಬೇಡ ಕಣ್ರಪ್ಪ, ತಗೊಳ್ಳಿ
ಇಲ್ಲ ಹೇಳಿ, ಪರವಾಗಿಲ್ಲ.
ತಗೊಳ್ಳಿ.
ನೀವು
ತಗೊಳ್ಳಿ. ತಗವಾ.
ಏ ನೋಡ್ತಿದ್ರೆ ನೀವು ಬಿಗ್ ಬಾಸ್?
ಏ ಅಣ್ಣ ನಾನು ಹೋಗುದಿಲ್ಲ, ಅಣ್ಣ ನಾನು ಹೋಗುದಿಲ್ಲ, ಅಣ್ಣ ನಾನು ಹೋಗುದಿಲ್ಲ, ತಗೋಬೇಕು.
ಹೇಗಿತ್ತು ಗೊತ್ತಾ? ತಗೋಬೇಕು ತಗೋಬೇಕು ಅನ್ನೋದು. ವಿನಯ್ಗೆ ನೀವು ಒಂದ್ಸರಿ ಲಾಸ್ಟಿಗೆ ಮಾತಾಡಿದ್ರೆ ಗೊತ್ತಾ, ನೀವು ಮಾತಾಡ್ಬೇಕು ಈಗ ಆ ಥರ ಇತ್ತು.
ನಮ್ಮೂರ್ಲೆಲ್ಲ ಹಂಗೆ.
ನಮ್ಮ ತಾಯಿ ಬೆಳಗ್ಗೆ 7:30 ಕೂತ್ಕೊಂಡ್ರೆ ಬೆಳಗ್ಗೆ ಸೋಪ್ ಅದು ಮುಗಿದ್ಮೇಲೆ 9:30ಗೆ ಒಂದು.
ರಿಪೀಟ್ ಆಗುತ್ತಲ್ಲ ಅದಕ್ಕೆ.
ಕೆಂಚಕ ಅನ್ಬಿಟ್ಟು ಊರಲ್ಲಿ ಯಾರೇ ತೀರ್ಕೊಂಡ್ರೆ ನಮ್ಮ ಕಡೆ 11 ದಿವಸ ದಿವಸ ಮಾಡ್ತಾರೆ. ಮದ್ವೆಗೆ ಎಷ್ಟು ಖರ್ಚು ಮಾಡ್ತಾರೆ ಅದ್ರ ಅರ್ಧ ಖರ್ಚು ಮಾಡ್ತಾರೆ. ತಿಂಡಿ ಎಲ್ಲ ಮಾಡ್ತಾರೆ. ಯಾರು ಮನೇಲಿ ಅಡುಗೆ ಆಗಲಿ
ಮೆಮೊರಿ ಹೆಂಗಿದೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ.
ಅವರಮ್ಮ ಕಜಾಯದ ಪಾಕ ಚಕ್ಲಿ ಹಾಕೋದು ಎಲ್ಲ ಚೆನ್ನಾಗಿ ಮಾಡ್ತಾರೆ. ಚೆನ್ನಾಗಿದ್ದೀರಾ ಅಕ್ಕ? ನಾನ್ ಚೆನ್ನಾಗವನಿ.
ಕೈ ಮುಗಿಬೇಕು ಆ ಮಾರಿಗುಡಿ ಬೆಳಿಗ್ಗೆ 5 ಗಂಟೆಗೆ ಬರುವುದು, ಕೈ ಮುಗುವ.
ಯಾರು? ನಮ್ಮ ಅವ್ವನೇ.
ದೇವಸ್ಥಾನ ಕೈ ಮುಗಿತಿದ್ರಂತೆ.
ಅಲ್ಲಿ ಮಾರಿಗುಡಿ ಐತೆ ನಮ್ದು
ದೇವಸ್ಥಾನ,
ಅಲ್ಲಿ ಕೈ ಮುಗಿತಿದ್ರಂತ 5 ಗಂಟೆಗೆ. ನನ್ ಮನೆ ಒಳಗ್ ಮುಗಿತಿದ್ದೆ, ಅವರು ಇಲ್ಲಿ ಮುಗಿತಾ ಇದ್ರು. ಎಲ್ರಿಗಿಂತ ಬೇಗ ಹೇಳ್ತಿದ್ದೆ, ನೋಡ್ತಿದ್ರಾ? ಸಾಂಗ್ ಪ್ಲೇ ಹಾಕಿ.
ನಿಮ್ಮ ಈ ಯಶಸ್ಸಿನ ಹಿಂದೆ ಎಲ್ಲ ಶಕ್ತಿಗಳು ಕೂಡ ಕೆಲಸ ಮಾಡಿದೆ ಅಲ್ವಾ?
ಹೌದು.
ಮನೆಗೆ
ನಮ್ನೆಲ್ಲ ಆರ್ಟ್ಸ್ ಬೆಳ್ಸೋರೆ.
ಮೊಮ್ಮಗ
ಚೆನ್ನಾಗಿದ್ದೇವ? ಕೊನಪುರ ಬರ್ನಿಲ್ವೇ? ಮಾಯಪ್ಪ ಅಂತ ಕೊನಪುರ ಅಂತೀವಿ, ನನಗಿನ್ ದೊಡ್ಡವರು ಅಣ್ಣ.
ಕೊನಪುರ
ಆದ್ರೆ ಅವ್ರ ಊರ ಹೆಸರು.
ಚಾರ್ಜ್ ಆಗ್ತದೆ, ಚಾರ್ಜ್
ಇವರು ಕೊನಪುರದವ್ರವ ಇಲ್ಲೇ ಇದ್ದಾರೆ. ಇನ್ನು MMS ಹೋಗೋರ, ಆಡಟಕ್ಕೆ ಹೋಗಿದಾರ. ಇವರು ನಮ್ ನೆಂಟ್ರೆ ಸ್ವಂತ.
ಮೊಮ್ಮಗನ
ತಾತನ ಒಂದ್ ಹುಟ್ಟಿದವಳ ಅಕ್ಕ, ಇವ್ರ ಗಂಡನ ಅಕ್ಕ.
ಯಾಕೆ ನೋಡ್ಬೇಕಾದ್ರು?
ತಂದೆ ಮಗ ಮೊಮ್ಮಗ.
ನಿಮ್ಗೆ ಎಷ್ಟು ವಯಸ್ಸೀಗ? ವಯಸ್ಸೆಷ್ಟು?
ನಮ್ಗೆ ಗೊತ್ತಿಲ್ಲ ಕಣ.
ಇವ್ರು ಮಳವಳ್ಳಿಯವರು, ಮಳವಳ್ಳಿ ನಮ್ಮೂರ್ ತಂದದೆ.
100 ವರ್ಷದ ಮೇಲೆ ಆಯ್ತಲ್ಲ?
ಇಲ್ಲ ಇಲ್ಲ.
ಆಗಿಲ್ಲ?
ಆನಿಲ್ಲ ಆನಿಲ್ಲ.
88, 90 ಒಳಗೆ.
90.
ಇನ್ನೂ ಚೆನ್ನಾಗಿ ಬಾಳಿ. ಗಟ್ಟಿ ಇದೀರಿ, ಗಟ್ಟಿ ಇದೀರಿ ನೀವು.
ಬರ್ನವಾ, ಬರ್ತೀನಿ, ಆಮೇಲೆ ಮಾತಾಡಿಸ್ತೀನಿ. ಮಾತಾಡಿಸ್ತೀನಿ, ಬರ್ತೀನಿ.
ಆಯ್ತು.
ಬರ್ತೀನಿ, ಮಾತಾಡಿಸ್ತೀನಿ ಆಮೇಲೆ ಬರ್ತೀನಿ. ಹಳೆ ಮನೆ ತಕ ಹೋಗಿ ಬರ್ತೀನಿ.
ಹಳ್ಳಿ ಲೈಫ್ನ, ಹಳ್ಳಿ ಜೀವನನ ಮರೆಯಕ್ಕೆ ಸಾಧ್ಯ ಇಲ್ಲ.
ಮನೆಯೊಳಗೆ ಹೇಳಿದ್ರು.
ಇದು public impact, ಜನಶಕ್ತಿಯೇ ನಿರ್ಣಾಯಕ.